ಸುಮಾರು 50 ಕೋಟಿ ರೂಪಾಯಿ ನಗರೋತ್ಥಾನ ನಾಲ್ಕನೇ ಹಂತ, ನಾಲ್ಕನೇ ಹಂತ ಅಲ್ವಾ?
ನಗರೋತ್ಥಾನ. ಹೌದು. ಅದ್ರ ಜೊತೆ
ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಮುನ್ಸಿಪಾಲ್ಟಿ ಯೋಜನಾ ಹಂತ 4, 14/1/22, 14/1/22 ಸರ್ಕಾರದ ಆದೇಶದಲ್ಲಿ ರಾಜ್ಯದ 302 ಇದೆಲ್ಲ ಆಯಿತು. ನಮಗೆ 38.85 ಪ್ಲಸ್ 8 ಕೋಟಿ 48 ಲಕ್ಷ, ಸುಮಾರು 50 ಕೋಟಿ ರೂಪಾಯಿಯಷ್ಟು ಕ್ರಿಯಾ ಯೋಜನೆಗೆ ಅನುಮೋದನೆ ಕೊಟ್ಟಿರೋದು. ಅಂದ್ರೆ ನಾವು ಏನು ಪ್ರಪೋಸಲ್ ಕೊಟ್ಟಿದ್ದೀವಿ,
ವರ್ಕ್ ಆರ್ಡರ್ ಆಗೋದು.
ಇಲ್ಲ, ಕ್ರಿಯಾ ಯೋಜನೆ ಆಗಿದೆ. ಕ್ರಿಯಾ ಯೋಜನೆ ಆಗಿ ಆದೇಶ ಇಲ್ಲಿದೆ ನನ್ನ ಕೈಯಲ್ಲಿ. ಈ ಸರ್ಕಾರ ಬಂದ್ಮೇಲೆ ಇದನ್ನು ರದ್ದು ಮಾಡಿ, ಕ್ರಿಯಾ ಯೋಜನೆಯನ್ನ ರದ್ದು ಮಾಡಿ ಅಲ್ವಾ? ನೀವೆಲ್ಲ ಇದ್ದೀರಲ್ಲ ನಗರಸಭೆ ಸದಸ್ಯರು.
ಟೆಂಡರ್ ಆಗಿ.
ಇಲ್ಲ, ಟೆಂಡರ್ ಆಗಿಲ್ಲ.
ಇಲ್ಲ, ರದ್ದು ಮಾಡಿದ್ದಾರೆ ಸರ್.
ರದ್ದು ಮಾಡಿ ನಾವು ಪ್ರತಿ ಕೌನ್ಸಿಲರ್ನ, ಈವನ್ ಕಾಂಗ್ರೆಸ್ ಕೌನ್ಸಿಲರ್ಸ್ನ ಕೂಡ ನಾನು ಅವರ ಅವರ ವಾರ್ಡ್ಗಳಲ್ಲಿ ಯಾವ ತರ ಕೆಲಸ ಆಗಬೇಕು ಎಲ್ಲರ ಸಹಮತ ತೆಗೆದುಕೊಂಡು ನಾನು ಕ್ರಿಯಾ ಯೋಜನೆಯನ್ನ ಸಿದ್ಧಪಡಿಸಿದ್ದೆ.
ಕ್ಷೇತ್ರಗಳಲ್ಲಿ
ಅಫಿಷಿಯಲ್ ಆಗಿ ಮೀಟಿಂಗ್ ಮಾಡಿದ್ವಿ ಕೌನ್ಸಿಲರ್ಸ್ ಜೊತೆ, ಎಲ್ಲ ಪಕ್ಷಗಳ ಕೌನ್ಸಿಲರ್ ಜೊತೆ ಮಾಡಿದ್ವಿ, ನಗರಸಭೆಯಲ್ಲಿ ಒಂದ್ಸಲಿ ಮಾಡಿದ್ವಿ, ಇದರದೆಲ್ಲ ಮಂಜೂರಾತಿ ತಗೊಂಡು ಮಾಡಿದ್ವಿ ಸರ್. ಇದನ್ನ ರದ್ದು ಮಾಡಿ, ಯಾಕೆಂದ್ರೆ 14 ತಿಂಗಳಾಯ್ತು. ಶಾಸಕರಿಗಾಗ್ಲಿ ಸಚಿವರಿಗಾಗ್ಲಿ ಬಹಳ ಕೋಪ ಬರ್ತದೆ. ನಿಜ ಹೇಳಿದ್ರೆ ಮೂಗ್ ಮೇಲೆ ಕೋಪ ಇರ್ತದೆ ಅವ್ರಿಗೆ. ಆದ್ರೆ ನೀವು 14 ತಿಂಗಳಲ್ಲಿ 14 ಕೋಟಿ ತಂದಿಲ್ಲ ಇಲ್ಲಿ. ನೀವು ನಗರಕ್ಕೆ 1 ಕೋಟಿ ರೂಪಾಯಿ ತರ್ಲಿಕ್ಕೆ ಆಗಿಲ್ಲ. ನಾವು ತಂದಂತ 50 ಕೋಟಿನ ರದ್ದು ಮಾಡಿ ನಿಮಗ್ ಬೇಕಾದಂತೆ ಅದೇ ದುಡ್ಡಿನಲ್ಲಿ ನಿಮ್ ಕಾಂಗ್ರೆಸ್ ಕೌನ್ಸಿಲರ್ಸ್ಗಳಿಗೆ ಹೇಳ್ದಂಗೆ ನಿಮಗ್ ಮನಸ್ಸೋ ಇಚ್ಛೆ, ಅದೇನು ವೈಜ್ಞಾನಿಕವಾಗಿ ಯಾವ ರೀತಿ ನಗರ ಇರಬೇಕು ಅಂತ ನಿಮ್ಗೇನಾದ್ರೂ ಯೋಚನೆ ಇದೆಯಾ? ಈ ನಗರದ ಬಗ್ಗೆ ಮುನ್ನೋಟ ಇದೆಯಾ? ಇನ್ನೋಟನೂ ಇಲ್ಲ, ಮುನ್ನೋಟನೂ ಇಲ್ಲ,
14 ತಿಂಗಳಲ್ಲಿ ಒಂದು ಕೆಲಸ ಆಗಿದೆ ಇವತ್ತು.
ಆಗಿಲ್ಲ. ಇದನ್ನ ಈಗ ಟೆಂಡರ್ ಎಲ್ಲ ಮಾಡಿ ನಾವೇ ತಂದಿದ್ದ 50 ಕೋಟಿ ಅಂತೇಳಿ ಪೂಜೆ ಮಾಡ್ತಾರೆ. ಅವ್ರದ್ದು ಹೊಸ ಕ್ರಿಯಾ ಯೋಜನೆ 24 ಅದು ಇಟ್ಕೊಂಡಿದ್ದಾರೆ.
ಎಲ್ಲಿದೆಯಪ್ಪ ಅದು?
ಸರಿಯಾದ ರೀತಿಯಲ್ಲಿ ಹಂಚಿಕೆ ಮಾಡಿಲ್ಲ ಸರ್.
ಇಲ್ಲ, ಮಾಡೇ ಇಲ್ಲ.
ಮಾಡೇ ಇಲ್ಲ.
ಯಾರನ್ನೂ ಚರ್ಚೆನೂ ಮಾಡಿಲ್ಲ. ಇದು ಹೊಸದಿಲ್ಲ ಸರ್. ಇದು ನೋಡಿ, 17/1/24 ಇಲ್ಲೇ ಇದೆ, ಎರಡು ಇಲ್ಲೇ ಇದೆ.
ಹಿಂದೆ ಬೀಚ್ ಹೋಗಲ್ಲ. ಹಿಂದೆ ಬೀಚ್ ಹೋಗಲ್ಲ.
ನಿಮ್ಗೆಲ್ಲರಿಗೂ ಪ್ರತಿ ಕಾಪಿ ಕೊಡ್ತೀನಿ. ನಾನೇನು ಯಾವುದು ಕೂಡ ಒಂದು ಪದ ಸುಳ್ಳಿರಲ್ಲ ನಾನು ಮಾತಾಡಿದಾಗ. ನಾನು ಯಾವ ಸುಳ್ಳು ಹೇಳುವಂತ ಅವಶ್ಯಕತೆನೂ ನನಗಿಲ್ಲ. ಪ್ರತಿಯೊಬ್ಬರಿಗೂ ಇದನ್ನು ಕಾಪಿ ಮಾಡಿಸಿ ನಿಮ್ಗೆ ಕೊಡ್ತೀನಿ, ಇದು ನಿಮಗಿರ್ಲಿ. ನಾನು ಹಳೆ ಮಾಡಿಸಿರೋದು 50 ಕೋಟಿದು ಮತ್ತು PWDಯಿಂದ 50 ಕೋಟಿ ರೂಪಾಯಿ ಹಾಕಿಸಿ ಟೆಂಡರ್ ಎಲ್ಲ ಆಗಿತ್ತು, ಅದನ್ನ ರದ್ದು ಮಾಡಿ ಮತ್ತು ಅದೇ ಕೆಲಸಗಳೇ ಕೈಗೆತ್ಕೊಂಡು ಇದೆಲ್ಲ ಏನ್ ಕಾರಣ? ಆ ಕಾಂಟ್ರಾಕ್ಟರ್ಗೆ ಕೇಳಿದ್ರೆ ಗೊತ್ತಾಗುತ್ತೆ ಏನ್ ಕಾರಣ ಅಂತ. ನನ್ನ ಬಾಯಿಂದ ನಾನು ಹೇಳಕ್ ಹೋಗಲ್ಲ. ಈ ನಗರೋತ್ಥಾನ ತಗೊಂಡಿರೋರ್ದು, ಆ PWD ಅಲ್ಲಿ ತಗೊಂಡಿರೋ ಕಾಂಟ್ರಾಕ್ಟರ್ ನೀವು ಕೇಳಿದ್ರೆ ಹೇಳ್ತಾರೆ ಏನ್ ಕಾರಣ. ಈ ರೀತಿಯಲ್ಲಿ ಇಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅಭಿವೃದ್ಧಿ ಹೆಸರಿನಲ್ಲಿ. ಅದಕ್ಕೆ ನಾನು ಇಷ್ಟೇ ಹೇಳ್ತೀನಿ, ಇನ್ನಾದ್ರೂ ಈ ರಾಜಕಾರಣ, ಈ ದ್ವೇಷ ಎಲ್ಲ ಬಿಟ್ಟು ಈ ಸರ್ಕಾರದಲ್ಲಿ ಹಣ ತನ್ನಿ, ಅನುದಾನ ತನ್ನಿ, ಹೊಸ ಕಾರ್ಯಕ್ರಮಗಳು ಕೊಡಿ. ನಾವು ಮಾಡಿರೋದನ್ನೇ ಮತ್ತೆ ಎಷ್ಟ್ ಸಲಿ ನಮ್ಮ ಹೆಸರನ್ನ ಹೊಡೆದಾಗ ನಿಮ್ಮ ಹೆಸರು ಹಾಕೊಂತೀರಿ, ಎಷ್ಟ್ ಸಲಿ ಆಯ್ತು, 14 ತಿಂಗಳು ಆಗೋಯ್ತು, ಇನ್ಮೇಲಾದ್ರೂ ಮಾಡಿ.